ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ನಿನ್ನೆ ವಿಡಿಯೋ ಹಾಕೋಕ್ಕಾಗಿಲ್ಲ, ಯಾಕಂದರೆ ನಾನೊಂದು ಸ್ವಲ್ಪ ಕೆಲಸ ಮಾಡ್ಕೊತಾ ಇದ್ದೆ. ಒಂದಿಷ್ಟು ಪಾಟ್ಗಳಲ್ಲಿ ಕಸ ಬೆಳ್ಕೊಂಡಿತ್ತು, ಅದನ್ನೆಲ್ಲ ತೆಗ್ದಿದ್ದೀನಿ. ಇದೆಲ್ಲ ನೋಡಿ ಕ್ಲೀನ್ ಮಾಡಿ ಎತ್ತಿಟ್ಟಿದ್ದೀನಿ. ಆಮೇಲೆ ಇವತ್ತು ಗಾರ್ಡನ್ ಎಲ್ಲ ಒಂಚೂರು ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಇದೆಲ್ಲ ಇವತ್ತು ಕ್ಲೀನ್ ಮಾಡಿ ನಾನು ಒಬ್ಬರು ಹೆಲ್ಪ್ ತೊಗೊಂಡೆ. ನಾನಿವತ್ತು ಪ್ರತಿ ಸರಿ ನಾನೇ ಮಾಡ್ತಿದ್ದೆ, ಈ ಸರಿ ಸ್ವಲ್ಪ ಆಗಲಿಲ್ಲ. ಹಾಗಾಗಿ ನಾನು ಇವತ್ತು ಒಬ್ರಿಗೆ ಹೇಳಿದ್ದೆ ಬರೋದಕ್ಕೆ. ಅವರು ಬೆಳಗ್ಗೆ ಎಲ್ಲ ಕ್ಲೀನ್ ಮಾಡಿ ಹೋಗಿದ್ದರು. ಮಳೆ ಇರಲಿಲ್ಲ, ನಿನ್ನೆ ಮಳೆ ಇರಲಿಲ್ಲ, ಇವತ್ತು ಬೆಳಗ್ಗೆ ಮಳೆ ಇರಲಿಲ್ಲ. ಈಗಷ್ಟೇ ಒಂದು 15 ನಿಮಿಷದ ಹಿಂದೆ ಒಂದು 5 ನಿಮಿಷ ಮಳೆ ಆಯ್ತಷ್ಟೇ, ಜಾಸ್ತಿ ಏನಾಗಿಲ್ಲ. ಆಗಲೇ ನೋಡಿ ಬೆಳಗ್ಗೆ ಕಸ ಬಳ್ದಿದ್ದು ಮತ್ತೆ ವಾಪಸ್ ಎಲೆಗಳೆಲ್ಲ ಉದುರ್ಕೊಂಡಿದೆ. ನಾವೇನು ಮಾಡಿದೆ, ಸ್ವಲ್ಪ ಪಾಟ್ಗಳನ್ನು ಮುಂದೆ ಸರಿಸ್ಬಿಟ್ಟು ಕ್ಲೀನ್ ಮಾಡಿದೆ, ಹಾಗೆ ಇಟ್ಟಿದ್ದೀನಿ. ಯಾಕೆ ಅಂದರೆ ಬಿಸಿಲಿತ್ತಲ್ಲ, ಸ್ವಲ್ಪ ಒಣಗಲಿ, ಅದು ಜಾಗ ಎಲ್ಲ ಡ್ರೈ ಆಗಲಿ ಅನ್ನೋಕ್ಕೋಸ್ಕರ ಹಾಗೆ ಮುಂದೆ ಸರಿಸ್ಬಿಟ್ಟು ಇಟ್ಟಿದ್ದೀನಿ. ಹಿಂದೆ ಅದೇ ರೀತಿಯಾಗಿ ಬಿಟ್ಟಿದ್ದೀನಿ. ಸಂಜೆ ತೆಗಿಯೋಣ, ಸಂಜೆ ಸರ್ಸೋಣ ಅಂದ್ಕೊಂಡಿದ್ದೆ, ಬಟ್ ಈಗ ಮಳೆ ಬಂದುಬಿಡ್ತು. ಇವತ್ತೊಂದು ದಿನ ಹಾಗೆ ಬಿಡ್ತೀನಿ, ಅದು ಸ್ವಲ್ಪ ಡ್ರೈ ಆಗಬೇಕು. ಡ್ರೈ ಆದ್ರೇ ಚೆನ್ನಾಗಿ. ಅದಕ್ಕೋಸ್ಕರ ನಾನಿಲ್ಲಿ ಚೀಲದಲ್ಲಿ ಆಮೇಲೆ ಇಲ್ಲಿ ಬಕೆಟಲ್ಲೂ ಕೂಡ ತುಂಬಿದ್ದೀನಿ ನೋಡಿ. ಇದು ಗಾರ್ಡನ್ ವೇಸ್ಟ್ ಎಲ್ಲ. ನಾನು ಕಸ, ಆಮೇಲೆ ಬೇಡದೇ ಇರೋ ಗಿಡಗಳು, ಒಣಗೋಗಿರೋ ಗಿಡ, ಅದು ಎಲ್ಲನೂ ಇದರಲ್ಲಿ ತುಂಬಿಟ್ಟಿದ್ದೀನಿ. ಇದು 2 ಪಾಟ್ ಇದೆ, ಹಾಗೆ ಅಲ್ಲೂ ಕೂಡ ಇದೆ ನೋಡಿ, ಇಲ್ಲೂ ಕೂಡ ಇದೆ. ಇದೆಲ್ಲ ಅಲ್ಲೆಲ್ಲ ಇತ್ತಲ್ಲ, ಅದು ಎಲ್ಲನೂ ತೆಗೆದುಬಿಟ್ಟು ಕ್ಲೀನ್ ಮಾಡಿದ್ದೀನಿ. ಯಾಕೆಂದರೆ ಒಂದು ಸ್ವಲ್ಪನಾದರೂ ಡ್ರೈ ಆಗಲಿ ಅನ್ನೋಕ್ಕೋಸ್ಕರ. ತುಂಬ ದಿನದಿಂದ ಅಲ್ಲೇ ಇಟ್ಟಿದ್ದೆ, ಅಲ್ಲೇ ಹಾಗೆ ಕಸ ಬಳ್ಕೊತಿದ್ದೆ. ಬಟ್ ಇವತ್ತು ಎಲ್ಲನೂ ಸರ್ಸಿದ್ದೀನಿ ಜಾಗನ. ಅದು ಒಂದು ಮಾತ್ರ ಬಳ್ಳಿಯಲ್ಲಿ ಮೇಲೆ ಹಬ್ಕೊಂಡಿತ್ತು ಅಂತ ನಾನು ಹಾಗೆ ಬಿಟ್ಟಿದ್ದೆ, ಅದನ್ನು ಕೂಡ ಸರ್ಸ್ಬೇಕಿನ್ನು. ಇಲ್ಲೂ ಕೂಡ ಎಲ್ಲ ನಾನು ತೆಗ್ದಿದ್ದೀನಿ. ಬೆಳಿಗ್ಗೆ ಎಲ್ಲ ಕ್ಲೀನಾಗಿತ್ತು, ಈಗ ಮತ್ತೆ ಮಳೆ ಬಂದಿದೆ ಒಂದು ಸ್ವಲ್ಪ. ಈ ಪಾಟ್ಗಳನ್ನು ಕೂಡ ನೋಡಿ ಇಲ್ಲಿ ಸರ್ಸಿಟ್ಕೊಂಡಿದ್ದೀನಿ. ಮುಂದೆ ಒಂದು ಸ್ವಲ್ಪ ಜೋಡಿಸ್ಕೋಬೇಕಿನ್ನು, ಅದಕ್ಕೆ ಇನ್ನೂ ಟೈಮ್ ಬೇಕು. ಇಲ್ಲೂ ಕೂಡ ಎಲ್ಲ ಕ್ಲೀನ್ ಮಾಡಿದೆ. ಇಲ್ಲಿ ನಾನು ಅಲಸಂದೆ ಬೀಜ ಹಾಕಿದ್ದೆ, ನಿಮಗೆ ತೋರಿಸಿದ್ದೆ ನಾನು. ಅದೆಲ್ಲ ಸಸಿ ಚೆನ್ನಾಗಿ ಬೆಳೆದಿತ್ತು, ಈಗ ಅದು ಟ್ರಾನ್ಸ್ಫರ್ ಮಾಡಿದ್ದೀನಿ. ಇದರಲ್ಲಿ ಬೇಡದೇ ಇರೋ ಗಿಡಗಳೇನಿತ್ತಲ್ಲ ಅದನ್ನೆಲ್ಲ ತೆಗೆದುಬಿಟ್ಟು ಈ ಗಿಡಗಳನ್ನು ಹಾಕ್ಕೊಂಡಿದ್ದೀನಿ. ತರಕಾರಿ ಸ್ವಲ್ಪ ಆಗತ್ತೆ. ಇದು ತುಂಬ ಉದ್ದಕ್ಕೆ ಬೆಳೆಯಲ್ಲ, ಬುಷಿಯಾಗಿ ಬರುತ್ತೆ. ನಾನು ಇದನ್ನು ಒಬ್ಬರು ಯೂಟ್ಯೂಬರು ಒಂದು ಪ್ರಶ್ನೆ ಕೇಳಿದರು, ಅದರಲ್ಲಿ ನಾನು ಉತ್ತರ ಕೊಟ್ಟಿದ್ದೆ. ಅವ್ರು ನನಗೆ ಫಸ್ಟ್ ಪ್ರೈಸ್ ಅಂತ ಹೇಳಿ ಈ ಬೀಜನ ಕಳಿಸ್ತೀನಿ ಅಂತ ಹೇಳಿದರು ಅವರು. ಅದನ್ನು ಕಳಿಸಿದ್ದು, ಅದನ್ನೇ ಇದರಲ್ಲಿ ಹಾಕಿದ್ದೀನಿ. ಎಲ್ಲ ಜರ್ಮಿನೇಟ್ ಆಗಿತ್ತು.
ನಿನ್ನೆ ನಾನು ಇದನ್ನು ರಿಪೋರ್ಟ್ ಮಾಡಿದೆ, ಬಟ್ ಇದು ಒಂದು ಯಾಕೋ ಈ ಥರ ಇದೆ, ನೋಡಬೇಕು ಇದೇನು ಹತ್ತುತ್ತಾ ಇಲ್ಲ ಗೊತ್ತಿಲ್ಲ. ಆದರೆ ಉಳಿದಿದ್ದೆಲ್ಲ ಹತ್ತಿದೆ. ಆ್ಯಸ್ ಯೂಶ್ವಲ್ ಇವೆಲ್ಲ ಚೆನ್ನಾಗಿದೆ. ಇವನು ಕೂಡ ಕ್ಲೀನ್ ಮಾಡಬೇಕು, ಇದನ್ನು ನೆಕ್ಸ್ಟ್ ನಾನು ಕ್ಲೀನ್ ಮಾಡ್ತೀನಿ. ಹಾಗೆ ಒಂದು ಕ್ಯಾರೆಟ್ ಆಗಿತ್ತು, ಇದು ನೋಡಿ ಚಿಕ್ಕದಾಗಿ ಬಂದಿದೆ. ಅದರಲ್ಲಿ ಏನಂದರೆ ಜಾಸ್ತಿ ಆಗಿಬಿಟ್ಟಿದ್ದಾವೆ ಬೀಜ, ಹಾಗಾಗಿ ಇದು ಚಿಕ್ಕ ಚಿಕ್ಕದಾಗಿ ಬಂದಿದೆ. ಅವನು ಕೂಡ ಒಂದಿಷ್ಟು ತೆಗಿಬೇಕು. ಹಾಗೆ ಇಲ್ಲಿ ಬದನೆಕಾಯಿ ನೋಡಿ, ಇದು ಹಣ್ಣಾಗ್ತಾ ಬರ್ತಾ ಇದೆ ಈಗ. ಇದನ್ನು ನಾನು ತೆಗಿಯಲ್ಲ, ಯಾಕಂದರೆ ತೆಗೆದ್ರೆ ಮತ್ತೆ ನನಗೆ ಬೀಜಕ್ಕೆ ಬೇಕು, ಅದಕ್ಕೋಸ್ಕರ ಬಿಟ್ಟಿದ್ದೀನಿ. ಇಲ್ಲಿ ನಾನು ಕ್ಲೀನ್ ಮಾಡಬೇಕಾದ್ರೆ ನೋಡಿದೆ, ಇದರಲ್ಲಿ ಒಂದು ನೋಡಿ, ಇದನ್ನು ನಾನು ನೋಡೇ ಇಲ್ಲ ಮೊನ್ನೆ. ಒಂದಾಗಿದೆ, ಇದರಲ್ಲಿ ಇನ್ನೊಂದಾಗಿದೆ, ಇಲ್ಲಿ ಇನ್ನೊಂದಿದೆ, ಇಲ್ಲಿ ಒಂದಿದೆ. ನಾನು ಇವನ್ನ ನೋಡೇ ಇಲ್ಲ ನಾನು. ನೋಡಿ, ಇದು ಮೂರು ಆಗಿದೆ ಇದರಲ್ಲಿ. ಕೆಲವೊಂದು ಗಿಡಗಳಿಗೆ ಹುಳ ಹತ್ಕೊಂಡಿದೆ. ಇವತ್ತು ತೆಗೆದು ನೋಡಿದಾಗ ಗೊತ್ತಾಯ್ತು ನನಗೆ ಹುಳ ಇರೋದು. ಇವನ್ನ ಇಲ್ಲೇ ಇಡ್ತೀನಿ ಸದ್ಯಕ್ಕೆ. ಒಂದು 3 ಬದನೆಕಾಯಿ ಸಿಕ್ತು. ಹಾಗೆ ಇಲ್ಲಿ ನೋಡಿ, ಸಣ್ಣ ಕಾಯಿ ಆಗ್ತಾ ಇದೆ. ಇದರಲ್ಲೊಂದು ಕಾಯಿ ಸಣ್ಣದಾಗಿರೋದೇ ಹರಿದೋಗಿದೆ. ಆಮೇಲೆ ಈ ಒಂದು ಗಿಡನ ನಾನು ರೀಪಾಟ್ ಮಾಡ್ಕೋಬೇಕು ಅಂದ್ಕೊಂಡೆ, ಬಟ್ ಆಗಲೇ ಇಲ್ಲ ನನಗೆ. ಇದನ್ನು ನಾಳೆ ಮಾಡ್ಕೋತೀನಿ. ನಾನು ಎಷ್ಟು ಸರಿ ಅಂದ್ಕೊತೀನಿ ಇದನ್ನು ರೀಪಾಟ್ ಮಾಡೋಣ ಅಂತ, ಅಷ್ಟರಲ್ಲಿ ಮಳೆ ಆಗಿಬಿಟ್ಟಿರುತ್ತೆ. ಇಲ್ಲಿ ನೋಡಿ, ಇದರಲ್ಲಿ ಮೊಗ್ಗು ಎಷ್ಟು ಚೆನ್ನಾಗಿ ಬಂದಿದ್ದಾವೆ ಅಂತ. ಇನ್ನು ಇದರಲ್ಲಿ ಹೂಗಳು ಶುರುವಾಗುತ್ತೆ ಇನ್ನು. ನೋಡಿ, ಇದು ದಪ್ಪ ಇರುವಂಥ ಹೂವು. ಇದು ಒಂದು ಹೂವು ಬಿಟ್ಟಿದೆ ಇವತ್ತು. ಇದರಲ್ಲೆಲ್ಲ ಮೊಗ್ಗಾಗಿದ್ದಾವೆ, ಇನ್ನೇನು ಹೂವು ಬರಬೇಕು. ನನ್ನ ಮಗಳು ತುಂಬಾ ಕಾಯ್ತಾ ಇದ್ದಾಳೆ ಅದರಲ್ಲಿ ಹೂವು ಯಾವಾಗ ಬಿಡುತ್ತೆ ಅಂತ. ಅವಳಿಗೆ ರೋಸ್ ಅಂದರೆ ತುಂಬಾ ಇಷ್ಟ. ನೋಡಿ, ಇಲ್ಲೊಂದು ಬಕೆಟ್ ನಾನು ತುಂಬಿಟ್ಟಿದ್ದೀನಿ. ಇದು ಇನ್ನೂ ಸ್ಟ್ಯಾಂಡ್ ಹಾಗೆ ಇಟ್ಟಿದ್ದೀನಿ, ಇನ್ನೂ ಇದನ್ನು ಜೋಡಿಸ್ಬೇಕು. ಒಂದು ಸ್ವಲ್ಪ ಎಲ್ಲ ಜೋಡಿಸ್ಕೋಬೇಕು, ನಾನು ಜೋಡಿಸ್ಕೋತೀನಿ. ಮಳೆ ನಿಂತು ಹಾಗಾಗಿ ನಾನು ಈ ವಿಡಿಯೋನ ಮಾಡ್ತಾ ಇರೋದು. ಇದೆಲ್ಲ ನೋಡಿ ಜಾಸ್ತಿ ಬೆಳ್ಕೊಂಡಿದೆ. ಕೆಲವೊಂದು ಬೇಡದೇ ಇರುವಂಥ ಗಿಡಗಳು, ಹಾಳಾಗಿರುವಂಥ ಗಿಡಗಳು ಎಲ್ಲನೂ ನಾನು ತೆಗೆದುಹಾಕಿದ್ದೀನಿ ಆದಷ್ಟು.
ಇದೆಲ್ಲ ಹಾಗೆ ಇಟ್ಟಿದ್ದೆ, ಸ್ಪ್ರೇ ಮಾಡೋಣ ಅಂದ್ಕೊಂಡೆ, ಬಟ್ ಈಗ ಮಳೆ ಆಯಿತು, ಇವತ್ತು ಮಾಡಲ್ಲ ನಾನು. ಇಲ್ಲಿ ಒಂದಿಷ್ಟು ಗಿಡಗಳನ್ನು ಜೋಡಿಸಿ ಎತ್ತಿಟ್ಕೊಂಡಿದ್ದೀನಿ. ಇವೆಲ್ಲ ನೋಡಿ. ಹಾಗೆ ಇದು ನೋಡಿ, ಇದು ಬಲ್ಬ್ಸ್ ತರಿಸಿದ್ದೆ ನಾನು ಆನ್ಲೈನಿಂದ, ಅವನ್ನ ಇಲ್ಲಿ ಹಚ್ಚಿದ್ದೀನಿ. ಈಗ ಎಲ್ಲ ಮೊಳಕೆ ಒಡೆದು ಬಂದಿದೆ. ಆಮೇಲೆ ಇಲ್ಲೊಂದಿದೆ ನೋಡಿ, ಇಲ್ಲಿ ಇದು ಫ್ರೀಶಿಯಾ ಬಲ್ಬ್ಸು. ನಾನು ನಿಮಗೆ ಹಿಂದಿನ ವಿಡಿಯೋದಲ್ಲಿ ತೋರಿಸಿದ್ದೆ ಅನ್ಬಾಕ್ಸಿಂಗ್ ಮಾಡಿರೋದು ಅದು. ಇದು ಮೂರಲ್ಲಿ ಮೊಳಕೆ ಬಂದಿದೆ, ಇನ್ನೂ ಇದರಲ್ಲಿ ಬರಬೇಕು, ಬರುತ್ತೆ ಅಂದ್ಕೊತೀನಿ. ಇದನ್ನು ಕೂಡ ನಾನು ತಂದು ಇಲ್ಲೇ ಇಟ್ಟಿದ್ದೀನಿ. ಇದು ಏನಂದರೆ ಟ್ಯೂಬ್ ರೋಸು, ಪಿಂಕು ಯೆಲ್ಲೋ ಅಂತ ಇತ್ತು. ನಾನು ಮೀಶೋಯಿಂದ ತರಿಸಿರೋದು. ಮೀಶೋಯಿಂದ ನನಗೆ ಚೆನ್ನಾಗಿ ಸಿಕ್ಕಿದೆ ಪ್ರಾಡಕ್ಟ್ಸ್ ಆದಷ್ಟು. ನಾನು ಹಾಗೆ ಅಂದ್ಕೊಂಡು ಈಗ ಅವನ್ನ ತರಿಸಿದ್ದೀನಿ, ನೋಡಬೇಕು ಅದರಲ್ಲಿ ಹೂವು ಯಾವುದು ಬಿಡುತ್ತೆ ಅಂತ ಗೊತ್ತಾಗುತ್ತೆ. ಇನ್ನು ಇದರಲ್ಲಿ ಉಳ್ಳಾಗಡ್ಡಿ ಹಾಕಿದ್ನಲ್ಲ, ಅದೆಲ್ಲ ತೆಗ್ದಿದ್ದೀನಿ, ಹಾಗೆ ಬಿಟ್ಟಿದ್ದೆ ಮಣ್ಣು. ಇದು ಎರಡು ಗಿಡ ಇದೆ, ನೋಡಬೇಕು ಏನಾದರೂ ಇದ್ದರೆ ಇದರಲ್ಲಿ ಹಾಕ್ತೀನಿ ನಾನು. ಏಷಿಯಾಟಿಕ್ ಲಿಲ್ಲಿ ಬಲ್ಬ್ಸ್ ಆರ್ಡ್ರ್ ಮಾಡಿದ್ದೀನಿ, ಅದು ಬಂತು ಅಂದರೆ ಇದರಲ್ಲಿ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. 5 ಪೀಸ್ ಬರುತ್ತೆ ಅದು, ಅದನ್ನು ಹಾಕಬೇಕು. ಗಾರ್ಡನ್ ಕ್ಲೀನ್ ಆದರೆ ತುಂಬಾ ಖುಷಿ ಅನಿಸುತ್ತೆ ನೋಡಿ ಎಷ್ಟು ಕ್ಲೀನ್ ಆಗಿದೆ ಅಂತ. ಬಟ್ ಮಳೆ ಇರೋದ್ರಿಂದ ಕ್ಲೀನ್ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗಿಬಿಟ್ಟಿದೆ. ಎಲ್ಲ ಕಸನ ಈ ರೀತಿ ಚೀಲದಲ್ಲಿ, ಬಕೆಟ್ ಇದ್ದರೆ ಬಕೆಟಲ್ಲಿ ತುಂಬಿಟ್ಟಿದ್ದೀನಿ. ನಾನು ಯಾವುದನ್ನು ಎಸೆಯೋಕ್ಕೆ ಹೋಗಲ್ಲ, ಆದಷ್ಟು ಗಾರ್ಡನ್ ವೇಸ್ಟನ್ನು ನಾನು ಎಸೆಯಲ್ಲ, ಹಾಗೆ ಇಡ್ತೀನಿ. ಅದರಿಂದನೇ ನಾನು ಪಾಟ್ಗಳನ್ನು ರೆಡಿ ಮಾಡ್ಕೊಳೋದು, ಅದಕ್ಕೋಸ್ಕರ. ಇದು ನೋಡಿ ನಿಂಬೆಕಾಯಲ್ಲಿ ಹೂವು ಕಾಯಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ. ಇಲ್ಲಿ ನೋಡಿ ಕಾಯಿಯಾಗಿ ಆಗ್ತಾ ಇದೆ. ಇದು ಇವತ್ತಿನ ಒಂದು ಅಪ್ಡೇಟು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. Thank you.